ವೀಕ್ಷಕರೇ, ಉತ್ತರ ಪ್ರದೇಶದ ಲೋಕಸಭಾ ಚುನಾವಣೆಯ ಕೆಲವು ಲೆಕ್ಕಾಚಾರಗಳೊಂದಿಗೆ ನಾನು ನಿಮ್ಮ ಮುಂದಿದ್ದೇನೆ. ಬಹಳ ಪ್ರಬಲ ಪಾರ್ಟಿಯಾದ ಬಿಎಸ್ಪಿ ಮಾಯಾವತಿಯವರು ಸ್ವತಂತ್ರವಾಗಿ ಸ್ಪರ್ಧಿಸುತ್ತಿದ್ದೇನೆ, ಇಂಡಿಯಾ ಕೂಟಕ್ಕೆ ನಾನು ಇಲ್ಲ ಎಂಬುದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಉತ್ತರ ಪ್ರದೇಶದ ಇಂಡಿಯಾ ಕೂಟ ಗೆಲ್ಲುವ ಸಾಧ್ಯತೆ ಬಹಳ ಕ್ಷೀಣವಾಗುತ್ತಿದೆ ಅನ್ನುವುದು ಈಗಿನ ಬೆಳವಣಿಗೆ. ಚುನಾವಣೆಯನ್ನು ಗೆಲ್ಲುವ ಸ್ಟ್ರಾಟಜಿ ಮಾಡುವವರು ಜಾತಿವಾರು ಲೆಕ್ಕದ ಮತಗಳನ್ನು ಪರಿಗಣಿಸಿ ಲೆಕ್ಕ ಮಾಡಬೇಕು. ಆದರೆ ಬೇರೆ ಬೇರೆ ಪಕ್ಷಗಳ ನಾಯಕರು ತಮ್ಮ ತಮ್ಮ ವಿಷಯಗಳ ಮೇಲೆ, ತಮ್ಮ ತಮ್ಮ ವರ್ಚಸ್ಸಿನ ಮೇಲೆ ಗಟ್ಟಿಯಾಗಿ ನಿಲ್ಲುತ್ತಾರೆ. ಆದ್ದರಿಂದಲೇ ಪ್ರಧಾನಿಯವರು ಇಂಡಿಯಾ ಕೂಟವನ್ನು ಅಹಂಕಾರಿಗಳ ಕೂಟ, ಏ ಗಮಂಡಿಕ ಲೋಗ್ ಎಂದು ಹೇಳಿದ್ದು ಅಂತ ಈಗ ಸಾಮಾನ್ಯವಾಗಿ ಅರ್ಥ ಆಗಬಹುದು ಯಾರಿಗೂ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ಇಂಡಿಯಾ ಕೂಟದ ಗೆಲ್ಲುವ ಸಾಧ್ಯತೆಯನ್ನು ಕಡಿಮೆ ಮಾಡಿ ತೋರಿಸುತ್ತಿರುವುದೇಕೆ ಎಂದು ನೀವು ಯೋಚಿಸಿರಬಹುದು. ಆದರೆ ಒಬ್ಬ ಪತ್ರಕರ್ತನಾಗಿ ನಾವು ಇದ್ದ ವಿಷಯಗಳನ್ನು ಜನರ ಕಡೆಗೆ ತಲುಪಿಸುವುದು ಮಾತ್ರ ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡಿದ್ದೇವೆ. ಉತ್ತರ ಪ್ರದೇಶದ 80 ಸೀಟುಗಳಲ್ಲಿ ಇಂಡಿಯಾ ಕೂಟ, ಮಾಯಾವತಿಯವರು ಒಂದು ವೇಳೆ ಇಂಡಿಯಾ ಕೂಟಕ್ಕೆ ಬಂದಿರುತ್ತಿದ್ದರೆ ಸಾಧಾರಣವಾಗಿ 60 ಸೀಟಿಗೂ ಮಿಕ್ಕಿ ಗೆಲ್ಲಬಹುದಾಗಿತ್ತು. ಆದರೆ ಈಗ ಲೆಕ್ಕಾಚಾರ ಎಲ್ಲವೂ ತಪ್ಪಿ ಹೋಗಿದೆ. ಮಾಯಾವತಿಯವರು ಸ್ವತಂತ್ರವಾಗಿ ಸ್ಪರ್ಧಿಸುವುದು ಎಂದು ಹೇಳ್ತಾ ಇದ್ದಾರೆ. ಅಖಿಲೇಶ್ ಅವರೊಂದಿಗೆ ಸಮನ್ವಯ ಆಗುತ್ತಾ ಇಲ್ಲ. ಆ ಕಾರಣದಿಂದ ಅವರು ಇಂಡಿಯಾ ಕೂಟಕ್ಕೆ ಸೇರುವುದಕ್ಕೆ ಬಂದಿಲ್ಲ. ಮಾಯಾವತಿಯವರ ಹಿಂದೆ 20%ರಷ್ಟು ಮತಗಳು, 20% ಮತಗಳು ಇವೆ. ಈ ಓಟುಗಳು ದೂರವಾದರೆ, ಮಾಯಾವತಿಯವರು ಈ ಓಟುಗಳನ್ನು ತೆಗೆದುಕೊಂಡು ಹೋದರೆ ಇಂಡಿಯಾ ಕೂಟ ಉತ್ತರ ಪ್ರದೇಶದಲ್ಲಿ ಗೆಲ್ಲುವುದಂತೂ ಸಾಧ್ಯ ಇಲ್ಲ. ಇಲ್ಲಿ ಒಂದು ಕುತೂಹಲ ಏನೆಂದರೆ, ಬಿಜೆಪಿಯನ್ನು ಎಲ್ಲರಿಗೂ ಸೋಲಿಸಬೇಕಾಗಿದೆ. ಆದರೆ ಅವರು ಒಟ್ಟಿಗೆ ಆಗುವಾಗ ಅವರದ್ದೇ ಆದಂಥ ಹಿತಾಸಕ್ತಿಗಳು ಅವರನ್ನು ತಡೆಯುತ್ತಾ ಇವೆ. ಅಖಿಲೇಶ್ ಅವರ ಬಗ್ಗೆ ಈ ಹಿಂದೆ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆ ನಡೆಯುವ ವೇಳೆಯೂ ಕೂಡ ಅವರ ಗಠಬಂಧನ ಸಖ್ಯ ಪಕ್ಷದವರಲ್ಲಿ ಅಸಮಾಧಾನ ಇತ್ತು. ಒಂದನೆಯದಾಗಿ ಜಾಟ್ ಮತದಾರರಲ್ಲಿ ಪ್ರಭಾವಿಯಾಗಿರುವ RLDಯ ಜಯಂತ್ ಚೌಧರಿ ಅವರು ಅಖಿಲೇಶ್ ಅವರ ಸೀಟು ಹಂಚಿಕೆ ವಿಚಾರದಲ್ಲಿ ಕೂಡ ಅಸಮಾಧಾನ ಹೊಂದಿದ್ರು. ಓಂ ಪ್ರಕಾಶ್ ರಾಜ್ಭರ್ ಅವರು ಕೂಡ ಚುನಾವಣೆಯ ನಂತರ ನೇರವಾಗಿ ಬಿಜೆಪಿ ಪಾಳವನ್ನು ಸೇರಿಕೊಂಡರು. ಆಜಾದ್ ಸಮಾಜ್ ಪಾರ್ಟಿಯ ಚಂದ್ರಶೇಖರ್ ಆಜಾದ್ ರವರು ಕೂಡ ಕ್ಯಾಮರಾದ ಮುಂದೆ ಅತ್ತದ್ದು ಕೂಡ ನಡೆದಿದೆ. ಅಂದ್ರೆ ಅಖಿಲೇಶ್ ಅವರ ವ್ಯವಹಾರದಿಂದ ಇವರೆಲ್ಲರೂ ಅಸಮಾಧಾನಗೊಂಡಿದ್ದಾರೆ. ಅಖಿಲೇಶ್ರಿಗೆ ಬಿಜೆಪಿಯನ್ನು ಸೋಲಿಸಬೇಕೆಂದಿದೆಯಾ ಅಥವಾ ತಮ್ಮ ಹಿತಾಸಕ್ತಿಗಳನ್ನೇ ಬೆಳೆಸಬೇಕೆಂದಿದೆಯಾ ಎಂದು ಜನರು ಕೇಳ್ತಾ ಇದ್ದಾರೆ. ಅದರಂತೆ ಅಖಿಲೇಶ್ ಅವರು ವರ್ತಿಸುತ್ತಲೂ ಇದ್ದಾರೆ. ಈಗ ಮಾಯಾವತಿಯವರು 2024ರ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಸಖ್ಯಕ್ಕೆ ಬರದೇ ಇರಲು ಮುಖ್ಯ ಕಾರಣವಾಗಿ ತೋರಿಸುತ್ತಿರುವುದು ಅಖಿಲೇಶ್ ಅವರೊಂದಿಗೆ ಹೊಂದಾಣಿಕೆ ಸಾಧ್ಯ ಆಗುತ್ತಿಲ್ಲ ಎನ್ನುವ ಕಾರಣಕ್ಕಾಗಿದೆ. ಅಖಿಲೇಶ್ರ ಕಾರಣಕ್ಕಾಗಿ ಮಾಯಾವತಿಯವರನ್ನ ಇಂಡಿಯಾ ಕೂಟ ದೂರ ಮಾಡಿದರೆ ಏನು ಪ್ರಯೋಜನ ಆಗಲ್ಲ. ಅಖಿಲೇಶ್ಗೆ ಕಡಿಮೆ ಪಕ್ಷ ಇದ್ರೆ 15% ಯಾದವ ಮತಗಳು ಬೀಳ್ಬೋದು. ಆದರೆ ಮಾಯಾವತಿಯವರ ಬಳಿ 20% ದಲಿತ ಮತಗಳು ಇವೆ. ಯಾವುದು ಮುಖ್ಯವಾಗಬೇಕು ಈಗ ಇಂಡಿಯಾ ಗಠಬಂಧನ್ಗೆ, ಇಂಡಿಯಾ ಸಖ್ಯಕ್ಕೆ ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಇನ್ನೊಂದು ಕಡೆ ಮಾಯಾವತಿಯವರು ಒಂದು ವೇಳೆ ಇಂಡಿಯಾ ಕೂಟವನ್ನು ಮೊದಲೇ ಸೇರಿಬಿಟ್ರೆ ಅವರ ಮೇಲಿರುವ ಕೇಸುಗಳನ್ನ ಮತ್ತೆ ಸಕ್ರಿಯಗೊಳಿಸುವ ತಾಕತ್ತಂತೂ ಕೇಂದ್ರ ಸರ್ಕಾರಕ್ಕೆ ಇದ್ದೇ ಇದೆ. ಈ ಹೆದರಿಕೆಯು ಒಂದು ಕಡೆ ಇರಬಹುದು. ಏನಿದ್ರೂ ಕೂಡ ಅಖಿಲೇಶರನ್ನು ತೋರಿಸಿ ಮಾಯಾವತಿಯವರು ಇಂಡಿಯಾ ಗಠಬಂಧನ್ಗೆ ಬರಲು ಇಷ್ಟಪಡ್ತಾ ಇಲ್ಲ. ಸ್ವತಂತ್ರವಾಗಿ ಸ್ಪರ್ಧಿಸಿದಾಗ ಯಾವ ಲೆಕ್ಕ ಹಿಡಿದು ನೋಡಿದರೂ ಕೂಡ ಇಂಡಿಯಾ ಕೂಟ 35%ಗಿಂತ ಹೆಚ್ಚು ಓಟು ಗಳಿಸುವ ಸಾಧ್ಯತೆ ಕಂಡು ಬರ್ತಾ ಇಲ್ಲ. ಮುಸ್ಲಿಮರ 20% ಓಟುಗಳನ್ನು ಸಂಪೂರ್ಣವಾಗಿ ಇಂಡಿಯಾ ಕೂಟ ಪಡೆಯಬಹುದು ಎಂದಿದ್ರೆ, 15% ಅಖಿಲೇಶರ ವೋಟರ್ಸ್ಗಳು ಇದ್ದಾರೆ ಎಂದು ಹೇಳಿದರೆ, 35% ಓಟ್ ಗಳಿಸಿ ಇಂಡಿಯಾ ಕೂಟ ಒಂದೇ ಒಂದು ಸೀಟುಗಳನ್ನು ಕೂಡ ಉತ್ತರ ಪ್ರದೇಶದಲ್ಲಿ ಗೆಲ್ಲಲು ಸಾಧ್ಯ ಇಲ್ಲ ಎನ್ನುವುದು ಓಟು ಹಂಚಿಕೆಯ ಲೆಕ್ಕಾಚಾರವನ್ನು ತೆಗೆದು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಕಳೆದ ಸಲ ಬಿಜೆಪಿ 49%ಗಿಂತಲೂ ಜಾಸ್ತಿ ಮತಗಳನ್ನು ಗಳಿಸಿ ಗೆದ್ದು ಬಂದಿತ್ತು. ಈ ಸಲ ರಾಮ ಮಂದಿರದ ಉದ್ಘಾಟನೆ, ರಾಮ ಮಂದಿರದ ಲಾಭ ಕೂಡ ಬಿಜೆಪಿಗೆ ದೊರೆಯಲಿಕ್ಕಿದೆ. 5% ಓಟುಗಳನ್ನಾದರೂ ಮೋದಿಜಿಯವರು ಈ ಸಲ ರಾಮ ಮಂದಿರದ ಹೆಸರಿನಲ್ಲಿ ಗಳಿಸಿಯೇ ಗಳಿಸುತ್ತಾರೆ. ಇನ್ನೊಂದು ಕಡೆ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಅವರಿಂದ ಅಸಮಾಧಾನಗೊಂಡಿರುವಂತಹ OP Rajbhar, Anupriya Patel, Nishad party ಮುಂತಾದವುಗಳೆಲ್ಲ ಬಿಜೆಪಿಯ ಜೊತೆಯೇ ಇದೆ. ಇದಕ್ಕಿಂತಲೂ ಮುಖ್ಯವಾಗಿ ಇಂಡಿಯಾ ಕೂಟದವರಿಗಿಂತ ಹೆಚ್ಚು ಹಿಂದುಳಿದ ವರ್ಗಗಳಿಗೆ ಬಿಜೆಪಿ ಮೊಳೆ ಆಗ್ತಾ ಇದೆ. ಅದಕ್ಕೆ ಗೆಲ್ಲುವುದೊಂದು ಮಾತ್ರ ಉದ್ದೇಶ. ಸ್ವಾರ್ಥ ಹಿತಾಸಕ್ತಿಗಳು ಚುನಾವಣೆ ವಿಚಾರದಲ್ಲಂತೂ ಬಿಜೆಪಿಗೆ ಇದ್ದೇ ಇಲ್ಲ. ಗೆಲುವು ಮಾತ್ರ ಮುಖ್ಯ. ಮತ್ತೆ ನಿಯಂತ್ರಣ ಅವರ ಮೇಲೆ ಸಾಧಿಸುವುದು ಇನ್ನೊಂದು ವಿಚಾರ. ಬಿಜೆಪಿಯ ಜೊತೆ ಹೋದವರೆಲ್ಲ ಒಂದು ನಿರ್ನಾಮವಾಗಿದ್ದಾರೆ ಅಥವಾ ಅದರ ಅಡಿಯಾಳಾಗಿ ಇದ್ದಾರೆ ಎನ್ನುವುದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆತ್ಮಾಭಿಮಾನಕ್ಕಿಂತ ಅಧಿಕಾರ ಮುಖ್ಯ ಎಂದು ತಿಳ್ಕೊಂಡವರೆಲ್ಲ ಬಿಜೆಪಿಯ ಜೊತೆಗೆ ಇದ್ದೇ ಇರ್ತಾರೆ. ಬಿಜೆಪಿಗೆ ಸಾರ್ವಜನಿಕವಾಗಿ ಇರುವುದು ಮುಸ್ಲಿಮರು ಮಾತ್ರ ಶತ್ರುಗಳು. ಅವರ ಓಟುಗಳು ಅವರಿಗೆ ಬೇಡ, ಬೇರೆ ಎಲ್ಲರೂ ಅವರಿಗೆ ಬೇಕು. ಬಿಜೆಪಿಯ ಬಲಪಂಥೀಯತೆಯನ್ನು ವಿರೋಧಿಸುವವರು ಕೂಡ ಅವರಿಗೆ ಅಲ್ಲಿ ಅಧಿಕಾರ ಸಿಗುತ್ತೆ ಅನ್ನುವ ಕಾರಣಕ್ಕಾಗಿ ಹೋಗಿ ಅದರಲ್ಲಿ ಕೂತ್ಕೊಳ್ತಾರೆ. ಬಿಜೆಪಿಯ ಪ್ರತ್ಯಕ್ಷ ಶತ್ರು ಮುಸ್ಲಿಮರು ಎಂದಿಟ್ಟುಕೊಳ್ಳೋಣ. ಆವಾಗ ಈ ದಲಿತ ವಿಭಾಗದವರಿಗೆಲ್ಲ ಅದರಿಂದ ಏನಾಗಬೇಕು ಎನ್ನುವ ಪ್ರಶ್ನೆ ಕೂಡ ಇನ್ನೊಂದು ಲೆಕ್ಕಾಚಾರವಾಗಿ ನಮ್ಮ ಮುಂದಿದೆ. ಮುಸ್ಲಿಮರನ್ನು ಎಲ್ಲರೂ ಕೂಡಿ ಒಂಟಿ ಅನ್ನಾಗಿ ಮುಸ್ಲಿಮರನ್ನು ಎಲ್ಲರೂ ಸೇರಿ, ಅದು ಕಾಂಗ್ರೆಸ್ ಸಹಿತ ಒಂಟಿಯನ್ನಾಗಿ ಮಾಡುವುದು ಕಂಡು ಬರ್ತಾ ಇದೆ, ಕಂಡು ಬಂದಿದೆ ಕೂಡ. ಆದ್ದರಿಂದಲೇ ಮುಸ್ಲಿಮರಲ್ಲಿ ಹಲವು ಪಾರ್ಟಿಗಳು ಹುಟ್ಟಿಕೊಂಡದ್ದನ್ನು ನಾವು ಲೆಕ್ಕಕ್ಕೆ ತೆಗೆದುಕೊಳ್ಬಹುದು. ನೀವು ಉತ್ತರ ಪ್ರದೇಶದ ಲೆಕ್ಕವನ್ನು ತೆಗೆದುಕೊಳ್ಳುವುದಾದರೆ, ಉತ್ತರ ಪ್ರದೇಶದಲ್ಲಿ ಉವೈಸಿಯವರು ಹೋಗ್ತಾರೆ, ಅಸದುದ್ದೀನ್ ಉವೈಸಿಯವರು ಹೋಗ್ತಾರೆ, ಚುನಾವಣೆಗೆ ಎಲ್ಲ ಕ್ಷೇತ್ರದಲ್ಲಿ ನಿಲ್ತಾರೆ. 700, 800, 1000 ಮತಗಳನ್ನು ಪಡೆತಿದ್ರು. ಕಳೆದ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ನಡೆದಿದ್ದು ಹಾಗೆ. ಸಮಾಜವಾದಿ ಪಾರ್ಟಿ ಅಭ್ಯರ್ಥಿಗಳು 700, 300, 500 ಓಟುಗಳಿಗೆ ಸೋತ ಜಾಗದಲ್ಲಿ ಉವೈಸಿಯವರು 700, 800, 1000 ಓಟುಗಳನ್ನು ಪಡೆದೇ ಪಡೆದಿದ್ದಾರೆ. ಹಾಗಾಗಿ ಬಿಜೆಪಿಯನ್ನು ಗೆಲ್ಲಿಸುವಲ್ಲಿ ಉವೈಸಿಯವರ ಪಾತ್ರವೂ ಇದೆ. ಅಂದ್ರೆ ಅವರು ಅವರಷ್ಟಕ್ಕೆ ಚುನಾವಣೆ ನಿಲ್ತಾರೆ, ಓಟುಗಳು ಕಟ್ಟಾದಾಗ ಬಿಜೆಪಿ ಗೆಲ್ಲುತ್ತೆ. ರಾಜಕೀಯವಾಗಿ ಹೇಳುವುದಾದರೆ ಬಿಜೆಪಿಯ ಲೆಕ್ಕಾಚಾರಗಳು 2024ರ ಲೋಕಸಭಾ ಚುನಾವಣೆಗೆ ಅರ್ಹವಾಗಿಯೇ ಇದೆ, ಸೂಕ್ತವಾಗಿ ಅದು ಲೆಕ್ಕ ಹಾಕಿಕೊಂಡು ಹೋಗ್ತಾ ಇದೆ. ಜನವರಿ 22ರಂದು ರಾಮ ಮಂದಿರ ಉದ್ಘಾಟನೆಯ ಲೆಕ್ಕಾಚಾರವೂ ಕೂಡ ಅಲ್ಲೇ ಸೇರಿದೆ. ಕನಿಷ್ಠ 5% ಓಟುಗಳನ್ನ ಬಿಜೆಪಿ ಹೆಚ್ಚಿಸಿಕೊಳ್ತದೆ, ಸಂದೇಹ ಬೇಡ. 49% ಅನ್ನ 54, 55%ಗೆ ತರುವಲ್ಲಿ ಅದು ಯಶಸ್ವಿಯಾದರೆ ಉತ್ತರ ಪ್ರದೇಶದಲ್ಲಿ ಈ ಇಂಡಿಯಾ ಕೂಟಕ್ಕಿದೆಯಲ್ಲ, ಒಂದೇ ಒಂದು ಸೀಟು ಸಿಗುವುದು ಬಹಳ ಕಷ್ಟ ಅಂತ ಈಗಿನ ಲೆಕ್ಕಾಚಾರಗಳ ಆಧಾರದಲ್ಲಿ ಹೇಳಬಹುದು. ಮಾಯಾವತಿಯವರು ಒಂದು ವೇಳೆ ಇಂಡಿಯಾ ಕೂಟದಲ್ಲಿ ಇರ್ತಿದ್ರೆ ಈ ಲೆಕ್ಕ ಎಲ್ಲ ಉಲ್ಟಾ ಆಗ್ತಾ ಇತ್ತು. ಇಂಡಿಯಾ ಕೂಟ ಭರ್ಜರಿಯಾಗಿ ಉತ್ತರ ಪ್ರದೇಶದಲ್ಲಿ ಗೆಲ್ಬಹುದಾಗಿತ್ತು. ಹೇಳುವುದಾದರೆ ದಲಿತರ 20% ಓಟುಗಳು ಇಂಡಿಯಾ ಕೂಟದಿಂದ ದೂರವಾದಾಗ 35% ಓಟುಗಳಿಂದ ಇಂಡಿಯಾ ಕೂಟ ಅಲ್ಲಿ ಗೆಲ್ಲುವುದಾದರೂ ಹೇಗೆ? ನಿಷಾದ್ ಪಾರ್ಟಿ, ಓಂ ಪ್ರಕಾಶ್ ರಾಜ್ಭರ್, ಅನುಪ್ರಿಯಾ ಪಟೇಲ್ ರಂತವರು ಬಿಜೆಪಿಯ ಪಾಳಯದಲ್ಲಿ ಈಗಾಗಲೇ ಇದ್ದಾರೆ. ಎಲ್ಲವೂ ಲೆಕ್ಕ ನೋಡುವಾಗ ಬಿಜೆಪಿಯನ್ನು ಗೆಲ್ಲಿಸುವುದಕ್ಕೆ ಇವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇಂಡಿಯಾ ಕೂಟದವರ ಕೆಲಸ ಆ ರೀತಿ ಹೋಗ್ತಾ ಇದೆ ಎಂದು ಹೇಳಬೇಕಾಗ್ತದೆ. ಹಾಗಿದ್ದರೆ ಬಿಜೆಪಿಯನ್ನು ಸೋಲಿಸುವುದು, ಮೋದಿಜಿಯವರನ್ನು ಮೂರನೇ ಬಾರಿ ಪ್ರಧಾನಿ ಆಗದಂತೆ ನೋಡಿಕೊಳ್ಳುವುದು, ಸಂವಿಧಾನ ಬದಲಾವಣೆ ಆಗದಂತೆ ನೋಡಿಕೊಳ್ಳುವುದು, ಇವೆಲ್ಲ ಮಾತುಗಳನ್ನಾಡುವ ಇಂಡಿಯಾ ಕೂಟದವರಿಗೆ ಲಾಭ ಏನಿದೆ? ಮೋದಿಜಿಯವರು ಮತ್ತೆ ಮೂರನೇ ಬಾರಿಗೆ ಗೆಲ್ಲುತ್ತಾರೆ. ಮುಸ್ಲಿಮರನ್ನು ಟೈಟ್ ಮಾಡುವುದಕ್ಕೆ ಇಲ್ಲಿ ಹಿಂದುತ್ವದ ಪಾಳಯ ಎದ್ದು ಬರುತ್ತದೆ. ಇಲ್ಲಿ ಕಾನೂನುಗಳು ಬದಲಾಗಬಹುದು.
ಹೇಗೆ CAA, NRCಯ ತೂಗುಕತ್ತಿಯನ್ನ ಮುಸ್ಲಿಮರ ಮೇಲೆ ಹಾಕಿದಂತೆ ಮುಸ್ಲಿಮರನ್ನು ಹೊರಗಿರಿಸಿ ಯಾವ ರಾಜಕೀಯವನ್ನು ಮಾಡುವುದಾದರೂ ಹಿಂದುಳಿದ ಯಾವುದೇ ಪಾರ್ಟಿಗೂ ತೊಂದರೆ ಏನಿಲ್ಲ. ಆತ್ಮಾಭಿಮಾನಕ್ಕಿಂತ ಮುಖ್ಯ ಗೆಲ್ಲುವುದು ಅಧಿಕಾರ ಅನ್ನುವ ಲೆಕ್ಕ ಮಾಡಿದವರೆಲ್ಲ ಬಿಜೆಪಿಯ ಪಾಳಯದಲ್ಲಿ ಹೋಗಿ ಕೂರೇ ಕೂರ್ತಾರೆ. ವೀಕ್ಷಕರೇ, ಬಿಹಾರದ ಲೆಕ್ಕವನ್ನೇ ತೆಗೆದು ನೋಡಿ. ಬಿಹಾರದಲ್ಲಿಯೂ ಕೂಡ ನಿತೀಶ್ ಕುಮಾರ್ರ ಮ್ಯಾಜಿಕ್ ಈ ಸಲ ನಡೆಯುವಂತೆ ಕಾಣಿಸ್ತಾ ಇಲ್ಲ. ಜಾತಿವಾರು ಲೆಕ್ಕದ ಆಧಾರದಲ್ಲಿ ಬಿಜೆಪಿ ಬಹಳ ಮುಂದಿದೆ. ಇಂಡಿಯಾ ಕೂಟದಲ್ಲಿ ಕಾಂಗ್ರೆಸ್ ಇದೆ, ಎಡಪಕ್ಷಗಳಿವೆ, RJD ಇದೆ, JDU ಇದೆ. ಇವುಗಳ ಓಟುಗಳು ಯಾರ್ದು? ಮುಸ್ಲಿಮರದು, ದಲಿತರದು, ಹಿಂದುಳಿದವರದು. ಆದರೆ ಈ ವಿಭಾಗಗಳಿಗೆ ಅವರೆಷ್ಟು ಸೀಟುಗಳನ್ನು ಕೊಡಬಹುದು? ಅಲ್ಲಿ ಲೆಕ್ಕವನ್ನು ನೋಡುವುದಾದರೆ ಬಿಜೆಪಿಯವರು 20 ಸೀಟುಗಳಲ್ಲಿ, ಬಿಹಾರದ ಒಟ್ಟು 40 ಸೀಟುಗಳಲ್ಲಿ ಬಿಜೆಪಿಯವರು 20 ಸೀಟುಗಳಲ್ಲಿ ಮಾತ್ರ ಸ್ಪರ್ಧಿಸುವುದು. ಇನ್ನುಳಿದ 20 ಸೀಟುಗಳನ್ನು ಪಾಸ್ವಾನ್ ಪಾರ್ಟಿಗೆ, ಜಿತನ್ ರಾಮ್ ಮಾಂಜಿ ಪಾರ್ಟಿಗೆ, ಮುಖೇಶ್ ಸಹನಿಗೆ, ಉಪೇಂದ್ರ ಕುಶ್ವಾಹ್ ಅವರಿಗೆ ನೀಡುತ್ತಾರೆ. ಅಂದರೆ 20 ಸೀಟುಗಳನ್ನ ಹಿಂದುಳಿದ ವಿಭಾಗಗಳಿಗೆ, OBCಗಳಿಗೆ ಸಹಿತ ಬಿಜೆಪಿ ನೀಡುತ್ತದೆ. ಬಿಹಾರದಲ್ಲಿ ಇಂಡಿಯಾ ಕೂಟಕ್ಕೆ ಹಾಗಂತೂ ಮಾಡಲು ಸಾಧ್ಯ ಇಲ್ಲ. ಹೀಗಿರುವಾಗ ಎಲ್ಲ ಲೆಕ್ಕದಲ್ಲೂ ಕೂಡ ಬಿಹಾರದಲ್ಲಿ ಕೂಡ ಬಿಜೆಪಿಯೇ ಮೇಲುಗೈ ಪಡೆಯುತ್ತೆ, ಉತ್ತರ ಪ್ರದೇಶದಲ್ಲೂ ಮೇಲ್ಗೈ ಪಡೆಯುತ್ತೆ. 120 ಸೀಟುಗಳ ಲೆಕ್ಕಾಚಾರವನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಅಸದುದ್ದೀನ್ ಓವೈಸಿ ಅವರ ಪಾರ್ಟಿ ಹೋಗಿ ನಿಂತ್ರೆ ಖಂಡಿತವಾಗಿ ಬಿಜೆಪಿಗೆ ಅಲ್ಲಿ ಚಾನ್ಸ್ ಜಾಸ್ತಿ. ಇನ್ನು ರಾಹುಲ್ ಗಾಂಧಿಯವರ ನ್ಯಾಯಯಾತ್ರೆ ವಿಚಾರವನ್ನೇ ತೆಗೆದುಕೊಳ್ಳಿ. ಅವರೇನೋ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಲೆಕ್ಕಾಚಾರಗಳನ್ನ ಮಾಡಬೇಕಾದ್ದು ಇಂಡಿಯಾ ಕೂಟದವರು. ಇವರಲ್ಲಿ ಸಮನ್ವಯವಿಲ್ಲ, ತಾಳಮೇಳ ಇಲ್ಲ, ಹೊಂದಾಣಿಕೆ ಇಲ್ಲ. ಲೆಕ್ಕಾಚಾರದ ನಡುವೆ ಮುಸ್ಲಿಂ ಎನ್ನುವ ಒಂದು ವಿಭಾಗ ಇಲ್ಲಿ ಅತಂತ್ರ ಸ್ಥಿತಿಯನ್ನು ಎದುರಿಸುವಂತಹದ್ದು ನಿಜವಾಗಿಯೂ ಹೌದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು ತಿಳಿಸಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ನಾನು Arafa Manchi, ಇನ್ನೊಂದು ವಿಶ್ಲೇಷಣೆಯೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಜೈ ಭಾರತ್.